ಓಂ ಜಿ. ಎಲ್ಲ ಯೋಗ ಪ್ರೇಮಿಗಳಿಗೆ ಯೋಗ ಸಾಧಕ Bhawarlal Arya ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಕರ್ನಾಟಕ ರಾಜ್ಯವನ್ನು ಯೋಗಮಯ ಮಾಡಬೇಕು. ಯೋಗಮಯ ಕರ್ನಾಟಕ ಅಭಿಯಾನ ಆರಂಭ ಮಾಡಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲಿ ಯೋಗ ಶಿಕ್ಷಕರ ತರಬೇತಿ ಶಿಬಿರ ನಡೀತಾ ಇದೆ. ತಾವುಗಳು ಅದರಲ್ಲಿ ಭಾಗಿಯಾಗಬೇಕು. ಆನ್ಲೈನ್, ಆಫ್ಲೈನ್ ಎರಡೂ ರೀತಿ ಇದೆ. ಯೋಗ ಶಿಬಿರಗಳು, ಯೋಗ ತರಬೇತಿಗಳು ಎಲ್ಲಿ ನಡೀತದೆ ಅಲ್ಲಿ ಭಾಗಿಯಾಗಬೇಕು. ಎಲ್ಲಿ ನಮ್ಮ ಯೋಗ ಶಿಬಿರ ಇಲ್ಲ ಅಲ್ಲಿ ತಾವು ನೇರವಾಗಿ ನನ್ನ ಜೊತೆ ಫೇಸ್ಬುಕ್ ಲೈವ್ನಲ್ಲಿ ಜಾಯಿನ್ ಆಗಿ ಯೋಗಾಭ್ಯಾಸ ಮಾಡಬೇಕು. ನಿರೋಗಿಗಳು ನಿತ್ಯ ಅಭ್ಯಾಸ ಮಾಡಬೇಕು. ನಾವೆಲ್ಲರೂ ಕೊರೋನಾ ವ್ಯಾಕ್ಸಿನ್ ಮಾಡಿಸಿದ್ದೀವಿ. ಅದರ ತುಂಬ ಅಡ್ಡ ಪರಿಣಾಮ ಕಂಡು ಬರ್ತಾ ಇದೆ. ಇಪ್ಪತ್ತು ಮೂವತ್ತು ವಯಸ್ಸಿನ ಯುವಕರು ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೊಳ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಈ ಯೋಗದ ಅಭ್ಯಾಸ ಒಂದು ಗಂಟೆ ಪ್ರತಿಯೊಬ್ಬರು ಮಾಡಿ. ಬಹಳ ಸುಲಭ ಮಾರ್ಗ ಇದೆ. ನೇರವಾಗಿ ನಾನು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಫೇಸ್ಬುಕ್ ಲೈವ್ನಲ್ಲಿ. ಇದನ್ನು ಫಾಲೋ ಮಾಡಿಕೊಂಡು ತಕ್ಷಣ ಎಲ್ಲ ಕುಟುಂಬದ ಸದಸ್ಯರು ಯೋಗಾಭ್ಯಾಸ ಮಾಡ್ಬೋದು. ನಮ್ಮ ವಾಲಂಟಿಯರ್ಸ್ಗೆ, ಪತಂಜಲಿ ಯೋಗ ಪೀಠದ ಎಲ್ಲ ಪ್ರಭಾರಿಗಳಿಗೆ, ಕಾರ್ಯಕರ್ತರಿಗೆ ಆತ್ಮೀಯ ಮನವಿ. ದಯವಿಟ್ಟು ಇದನ್ನು ಎಲ್ಲ ಕಡೆ ಶೇರ್ ಮಾಡಿ, ಎಲ್ಲರಿಗೆ ಫಾಲೋ ಮಾಡಿಸಿ. ಬಹಳ ಸುಲಭ ರೀತಿಯಿಂದ ಕೋಟ್ಯಾಂತರ ಜನರಿಗೆ ನಾವು ಆರೋಗ್ಯ ಒದಗಿಸ್ಬೋದು. ಧನ್ಯವಾದ.